ಮಂಜಮ್ಮ ನಮ್ಮಮ್ಮ ಮಾಡಿರೋ ಉಪ್ಪಿನಕಾಯಿನ ಇವತ್ತು ನಾನು ಟೇಸ್ಟ್ ಮಾಡ್ತಿದ್ದೀನಿ, ಹೇಗಿದೆ ಅಂತ ನೋಡೋಣ. ತುಂಬ ಚೆನ್ನಾಗಿದೆ. ಅಮ್ಮ ಮಾಡಿರೋ ಉಪ್ಪಿನಕಾಯಿ ತುಂಬ ಈಸಿ ಮೆಥಡು, ಆರಾಮಾಗಿ ಮಾಡ್ಕೋಬೋದು. ಫುಲ್ ವಿಡಿಯೋ ನೋಡೋಣ, ನೀವು ಟೇಸ್ಟ್ ಮಾಡಿ. ಹಾಯ್ ಮಂಜಮ್ಮ.
ಉಪ್ಪಿನಕಾಯಿ ಹಾಕೋದು ವಿಧಾನ ಹೇಳ್ಕೊಡ್ತೀನಿ ಯಾವ ರೀತಿ ಅಂತ.
ಫಸ್ಟು ಇದು ಹೇಳ್ಬೇಕಲ್ವಾ?
ಏನು?
ನಮಸ್ತೆ, ಶನಿವಾರದ ಮಿನಿ ಬ್ಲಾಗ್ ಅಂತ ಹೇಳೋ.
ನೀನು ಹೇಳ್ಕೊಳ್ಳವೆ.
ಉಪ್ಪಿನಕಾಯಿ ಮಾಡುವ ವಿಧಾನ: ನಿಂಬೆಕಾಯಿನ ಕಟ್ ಮಾಡಿ 2ರಿಂದ 3 ದಿನ ಉಪ್ಪಲ್ಲಿ ನೆನೆ ಹಾಕಬೇಕು. ನೆಂದ ಆದಮೇಲೆ ಅದನ್ನು ಎತ್ಕೊಂಡು 4 ಸ್ಪೂನು ಅಚ್ಚ ಖಾರದ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ 1 ಅವರು ಖಾರದ ಪುಡೀಲಿ ಚೆನ್ನಾಗಿ ನೆನಿಬೇಕು. ಖಾರ ಚೆನ್ನಾಗಿ ಹಿಡಿಬೇಕು ಅಂದರೆ ನಾವು 1 ಅವರು ಹಾಗೆ ಬಿಡಬೇಕು. ಈಗ 1 ಅವರ್ ಆಗಿದೆ. ಒಗ್ಗರಣೆ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಸ್ಪೂನಮ್ಮ ಎಣ್ಣೆ ಹಾಕಿರೋದು?
ಎಣ್ಣೆ.
ಎಣ್ಣೆ ಎಣ್ಣೆ.
ಒಂದು ಮೂರು.
3 ಸ್ಪೂನ್ ಆಯಿಲ್ ಹಾಕಿದ್ದಾರೆ. ಆಮೇಲೆ ಅಂತ ಹೇಳ್ತೀನಿ. ಹಾಂ, ಹೇಳು ಮಂಜಮ್ಮ ನೀನೆ.
ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಆಮೇಲೆ ಇದು ಏನಪ್ಪ, ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ.
ಒಣಮೆಣ್ಸಿಕಾಯಿ.
ಹೌದು.
ಫಸ್ಟು ಯಾವ್ದು ಹಾಕಬೇಕು?
ಸಾಸಿವೆ ಹಾಕು.
ಸೆಕೆಂಡು?
ಇದು ಹಾಕು, ಜೀರಿಗೆ.
ಜೀರಿಗೆ. ಆಮೇಲೆ ಮೂರನೇದು?
ಆಮೇಲೆ ಇದು ಕರಿಬೇವಿನ ಸೊಪ್ಪು.
4?
ಮೆಣಸಿನ್ಕಾಯಿ.
5?
ಬೆಳ್ಳುಳ್ಳಿ.
2 ಸ್ಪೂನ್ ಸಾಸಿವೆ ಮತ್ತು ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಒಂದು 5 ಒಣಮೆಣ್ಸಿಕಾಯಿ. ಪಾತ್ರೆಗೆ ಎಣ್ಣೆ ಹಾಕಿದ್ದೀನಿ, ಅದು ಸ್ವಲ್ಪ ಬಿಸಿ ಆಗ್ತಾಯಿದೆ. ಎಷ್ಟು ಸ್ಪೂನ್ ಹಾಕಿದ್ಯಮ್ಮ?
ಏನು?
ಇದಕ್ಕೆ?
ಮೆಣಸಿನ್ಕಾಯಿ ಪುಡಿನಾ? 3-4 ಸ್ಪೂನ್ ಹಾಕಿದ್ದೀನಿ.
4 ಸ್ಪೂನು ಮೆಣಸಿಕಾಯಿ ಪುಡಿನ ಹಾಕಿ ಈ ಥರ ಫುಲ್ಲು ಕಲಸಿದ್ದಾರೆ ನೋಡಿ. ಹಿಂಗೆ ಫುಲ್ಲು ಆಲೇ ಎಷ್ಟು 1 ಅವರ್ ಆಯಿತು. ಈಸಿಯಾಗಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನಮ್ಮಮ್ಮ ನಿಮ್ಮೆಲ್ಲರಿಗೂ ಇವತ್ತು ತಿಳಿಸ್ಕೊಡ್ತಿದ್ದಾರೆ. ನೋಡೋಣ ಈಗ ಯಾವ ಥರ ಉಪ್ಪಿನಕಾಯಿ ಮಾಡ್ತಾರೆ ಅಂತ. ತುಂಬ ಈಸಿ ಮೆಥಡ್ ಇದು, ಆರಾಮಾಗಿ ನಾವು ಮನೇಲೇ ಬೇಗ ಬೇಗ ಮಾಡ್ಕೋಬೋದು. ಓಕೆ, ನೋಡೋಣ ಬನ್ನಿ. ಹಾಂ ಮಂಜಮ್ಮ, ಈಗ ನೆಕ್ಸ್ಟು ಏನು ಮಾಡಬೇಕು?
ಸಾಸಿವೆ.
ಸಾಸಿವೆ ಹಾಕ್ತಾಯಿದ್ದೀನಿ ಈಗ. ಚಿಟಪಟ ಅನ್ಬೇಕು.
ಚಿಟಪಟ ಆಗಬೇಕು.
ಅವ್ರು ಯಾವಾಗಲೂ ಹಂಗೆ ಚಿಟಪಟ. ಬನ್ನಿ ನೋಡಿ, ಅವ್ರು ಅಲ್ಲಿ ನಿಂತಿದ್ದಾರೆ. ಬನ್ನಿ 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 ಬನ್ನಿ.
ಸ್ಪೂನ್ ತಗೊಮ್ಮ.
ಸ್ಪೂನ್ ಬೇಕಾ? ಓಕೆ ಓಕೆ, ಈ ಸ್ಪೂನ್ ಓಕೆ.
ಹ್ಞೂ.
ಸಿಡಿಲಿ.
ಸಿಡಿಬೇಕು ಅವ್ರಿಗೆ ಯಾವಾಗಲೂ ಅಷ್ಟೇ. ನಾವು ಒಗ್ಗರಣೆ ಹಾಕಿದಾಗ ಸಾಸಿವೆ ಸಿಡಿದ್ರೆ. ಮೊದಲು ಪಾತ್ರೆಗೆ ಆಯಲ್ ಹಾಕಿ, ಆಮೇಲೆ ಸಾಸಿವೆ ಹಾಕಿ ಸಾಸಿವೆಯನ್ನು ಸಿಡಿಸಬೇಕು. ನೆಕ್ಸ್ಟ್ ಏನು ಮಾಡಬೇಕಮ್ಮ?
ಕರಿಬೇವಿನ ಸೊಪ್ಪು ಹಾಕು. ಇದು ಜೀರಿಗೆ, ಜೀರಿಗೆ, ಜೀರಿಗೆ.
ಜೀರಿಗೆ ಹಾಕ್ಲಾ?
ಹ್ಞೂ.
ಈಗ ಜೀರಿಗೆಯನ್ನು ಹಾಕುತ್ತಿದ್ದೇನೆ. ನೆಕ್ಸ್ಟು
ಕರಿಬೇವಿನ ಸೊಪ್ಪು.
ಈಗ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಮೆಣಸಿನ್ಕಾಯಿ,
ಹ್ಞೂ.
ಇದು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ
ಹಾಕು ಸ್ವಲ್ಪ, ನಿಧಾನ, ಸ್ವಲ್ಪ ಇದಾಗಲಿ.
ಸ್ವಲ್ಪ ಫ್ರೈ ಆಗಬೇಕು.
ಹ್ಞೂ.
ಈಗ ಬೆಳ್ಳುಳ್ಳಿಯನ್ನು ಹಾಕುತ್ತಿದ್ದೇನೆ.
ಹ್ಞೂ. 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 ಗಮ್ಮನೆ.
ಗಮ್ ಅನ್ಬೇಕದು.
ಮಾಡ್ತಾವೆ.
ಇದು ಈಗೇನು ಮಾಡಬೇಕು?
ಅದು ಹಾಕು.
ಇದು ಉಪ್ಪಿನಕಾಯಿ ಹಾಕ್ಬೇಕಾ?
ಹ್ಞೂ, ಇದು ನಿಂಬೆಹಣ್ಣು.
ಹ್ಞೂ, ಇದ್ರೊಳಗಡೆ ಹಾಕ್ಬೇಕಾ? ಸಾಕಾ ಇದು ಬೆಂದಿರೋದು?
ಹ್ಞೂ, ಒಳಗಡೆ ಹಾಕಿ. ಹ್ಞೂ.
ಸಾಕಾ?
ಹ್ಞೂ.
ನೋಡು, ಫ್ರೈ ಆಗಿದೆ,
ಹ್ಞೂ, ನೋಡಬೇಕಾಗತ್ತಲ್ಲ.
ಸಾಕು ಅನ್ಕೋತೀನಿ.
ಹ್ಞೂ.
ಹಾಕ್ಲಾ?
ಹ್ಞೂ, ಹಾಂ, ನಿಧಾನ ನಿಧಾನ.
ಈಗ ಕಲಸಿಟ್ಕೊಂಡಿರುವಂಥ ಇದನ್ನು ಇದಕ್ಕೆ ಹಾಕಬೇಕು.
ಹ್ಞೂ. ಹ್ಞೂ. ಒಂದು ಚೂರು ನೀರು ಹಾಕಂಗಿಲ್ಲ.
ನೀರು ಹಾಕ್ಲೇಬಾರ್ದು.
ಹ್ಞೂ ಹ್ಞೂ.
ಎಷ್ಟೊತ್ತು ಕುದಿಸ್ಬೇಕಮ್ಮ?
ಸ್ವಲ್ಪ ಇನ್ನೊಂದು ಸ್ವಲ್ಪ ನಾನು ಹೇಳ್ತೀನಿ, ತಿರುಗಿಸು ತಿರುಗಿಸು. ಎಲ್ಲ ಬಿಸಿ ಆಯ್ತು.
ಕುದಿಬೇಕು ಉಪ್ಪಿನಕಾಯಿ. ಈ ಥರ ಆಯಿಲೆಲ್ಲ ಸ್ವಲ್ಪ ಮೇಲೆ ಬರೋವರೆಗೂ ಲೈಟಾಗಿ ಕುದಿಸ್ಬೇಕು. ಆಯಲ್ಲು ಮೇಲೆ ಬರಬೇಕು. ಎಷ್ಟು ತಿಂಗಳು ಇಟ್ಕೋಬೋದಮ್ಮ ಇದು ಉಪ್ಪಿನಕಾಯಿ?
ಏನ?
ಚೆನ್ನಾಗಿ ಕುದಿಸ್ಬೇಕಾ ಮಂಜಮ್ಮ?
ಒಂದು ಕಾಲು ಗಂಟೆ ಕುದಿಸ್ದೆ. ಅಷ್ಟರಲ್ಲಿ ಎಣ್ಣೆ ಎಲ್ಲ ಮೇಲೆ ತೇಲ್ತಾಯಿತ್ತು.
ಆಫ್ ಮಾಡ್ತೀನಿ.
ಸ್ಟವ್ ಆಫ್ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಸ್ವಲ್ಪ ಹಿಂಗನ್ನ ಹಾಕಿ ಮಿಕ್ಸ್ ಮಾಡಿದೆ. ಇವಾಗ ಟೇಸ್ಟ್ ಮಾಡೋಣ ಅಂತ ಹೇಳಿ ಅಮ್ಮಂಗೆ ಕೊಡೋಣ ಅಂತ ತೊಗೊಂಡಿದ್ದೀನಿ. ನೋಡೋಣ ಹೇಗಿದೆ ಅಂತ ಟೇಸ್ಟ್.
ಅಮ್ಮ ಮಾಡಿರೋ ಉಪ್ಪಿನಕಾಯಿ ರೆಡಿ. ಮಂಜಿಯಮ್ಮ, ಮಂಜಾರಿ, ಮಂಜಮ್ಮ ಟೇಸ್ಟ್ ಮಾಡಮ್ಮ ಉಪ್ಪಿನಕಾಯಿ. ಓ ಮಂಜಮ್ಮ, ಟೇಸ್ಟ್ ಮಾಡಿ ಈಗ. ಟೇಸ್ಟ್ ಮಾಡಿ ಹೇಳ್ಬೇಕು, ನೀನೇ ಮಾಡಿರೋ ಉಪ್ಪಿನಕಾಯಿ. ಓ, ಏನು
ಸೂಪರಾಗೈತೆ.
ಸೂಪರಾಗಿದೆ, ಬಾಯ ಬಿಡ್ತಾ ಇಲ್ಲ.
ಸೂಪರಾಗೈತೆ ಕಣಮ್ಮ.
ಹೌದಾ? ಏನು?
ಉಪ್ಪಿನಕಾಯಿ.
ಹೌದಾ? ನಾನು ಟೇಸ್ಟ್ ಮಾಡಲಾ?
ಹ್ಞೂ.
ಹ್ಞೂ.
ನಿಂಬೆಹಣ್ಣಿನ ಉಪ್ಪಿನಕಾಯಿ ರೆಡಿ. ನಾನಂತೂ ತುಂಬ ಟೇಸ್ಟ್ ಮಾಡಿದೆ, ಸೂಪರಾಗಿದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಟೇಸ್ಟ್ ಮಾಡಿ. Thank you.